ಬಿರುಗಾಳಿ ಮಳೆಗೆ ಮೆಟ್ರೋ ಹಳಿ ಮೇಲೆ ಮರವೊಂದು ಉರುಳಿ ಬಿದ್ದಿದೆ. ಟ್ರಿನಿಟಿ ಸರ್ಕಲ್ ಬಳಿ ಹಳಿ ಮೇಲೆ ಬಿದ್ದಂತ ಮರದ ಕೊಂಬೆ. ಟ್ರಿನಿಟಿ ಇಂದ ಎಂಜಿ ರಸ್ತೆ ನಡುವಿನ ಮೆಟ್ರೋ ಸಂಚಾರ ಇದೀಗ ಸ್ಥಗಿತವಾಗಿದೆ. ಎಂಜಿ ರಸ್ತೆ ಮೆಟ್ರೋ ನಿಲ್ದಾಣದಲ್ಲಿ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮೆಟ್ರೋ ನಿಲ್ದಾಣದಿಂದ ಹೊರಗೆ ತೆರಳುತ್ತಾ ಇರುವಂತಹ ಪ್ರಯಾಣಿಕರು, ಮೆಟ್ರೋ ಸೇವೆ ಕೂಡ ಸ್ಥಗಿತ ಆಯಿತು ನೋಡಿ. ಟ್ರಿನಿಟಿ ಸರ್ಕಲ್ ಬಳಿ ಹಳಿ ಮೇಲೆ ಮರದ ಕೊಂಬೆ ಬಿತ್ತು. ಟ್ರಿನಿಟಿ ಸರ್ಕಲ್ನಿಂದ ಎಂಜಿ ರಸ್ತೆ ನಡುವಿನ ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ. ಪ್ರಯಾಣಿಕರು ಆಫೀಸ್ ಕಚೇರಿ ಕೆಲಸಗಳನ್ನೆಲ್ಲ ಮುಗಿಸಿ ಮನೆಗೆ ತೆರಳುವವರು ಮೆಟ್ರೋ ನಿಲ್ದಾಣಕ್ಕೆ ಬಂದಿದ್ರು. ಪ್ರಯಾಣಿಕರು ಇದೀಗ ಪರದಾಡೋ ಪರಿಸ್ಥಿತಿ. ಮೆಟ್ರೋ ನಿಲ್ದಾಣದಿಂದ ಹೊರಗೆ ತೆರಳುತ್ತಾ ಇದ್ದಾರೆ ಪ್ರಯಾಣಿಕರು. ನೋಡಿ, ಆ ಮರ ಬಿದ್ದಿರುವಂತ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ನೀವು. ಟ್ರಿನಿಟಿ ಸರ್ಕಲ್ ಬಳಿ ಹಳಿ ಮೇಲೆ ಮರದ ಕೊಂಬೆ ಬಿದ್ದಿದೆ. ಹೀಗಾಗಿ ಸಂಪೂರ್ಣವಾಗಿ ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ. ಟ್ರಿನಿಟಿಯಿಂದ ಎಂಜಿ ರಸ್ತೆ ನಡುವಿನ ಮೆಟ್ರೋ ಸಂಚಾರ ಸ್ಥಗಿತವಾಗಿದೆ. ಮತ್ತೊಂದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ನೂರಾರು ಸಂಖ್ಯೆಯಲ್ಲಿ ಮೆಟ್ರೋ ಪ್ರಯಾಣಿಕರಿದ್ದಾರೆ. ಮೆಟ್ರೋ ಮೂಲಕವಾಗಿ ತಮ್ಮ ತಮ್ಮ ಮನೆಗಳಿಗೆ ಹೋಗೋರು ಮುಂದೆ ಇನ್ನೇನು ಅಂತ ಗೊತ್ತಿಲ್ಲ, ಪ್ರಯಾಣಿಸೋದಕ್ಕೆ ಆಗ್ತಾ ಇಲ್ಲ, ವಾಪಸ್ ಆಗ್ತಾ ಇದ್ದಾರೆ. ಮೆಟ್ರೋ ಪ್ರಯಾಣಿಕರ ಪರದಾಟವನ್ನ ನೋಡ್ತಾ ಇದ್ದೀರಾ. ಇನ್ನು ಹುಳಿಮಾವು ಬಳಿ ಬೃಹತ್ ಮರವೊಂದು ಧರೆಗುರುಳಿದೆ. ಹುಳಿಮಾವಿನ ರಾಯಲ್ ಮೀನಾಕ್ಷಿ ಮಾಲ್ ಬಳಿ ನಡೆದಿರುವಂತಹ ಘಟನೆ ಇದು. ಪಾನಿಪುರಿ ಅಂಗಡಿ, ಹತ್ತಕ್ಕೂ ಅಧಿಕ ಬೈಕ್ಗಳು ಜಖಮಾಗಿದೆ. ಒಂದೆರಡು ಅವಾಂತರಗಳಲ್ಲ, ಒಂದೊಂದಾಗಿ ತೋರಿಸ್ತಾ ಇದ್ದೀವಿ. ಈ ಘಟನೆಯಲ್ಲಿ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ, ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದು ಹುಳಿಮಾವು ಬಳಿ ಬೃಹತ್ ಮರವೊಂದು ಧರೆಗುರುಳಿದೆ. ಹುಳಿಮಾವಿನ ರಾಯಲ್ ಮೀನಾಕ್ಷಿ ಮಾಲ್ ಬಳಿ ಆಗಿರೋದು. ಅಕ್ಕಪಕ್ಕ ಇದ್ದಂತ ಪಾನಿಪುರಿ ಅಂಗಡಿ ಆಗಿರ್ಬೋದು, ಜೊತೆಗೆ ಬೈಕ್ಗಳನ್ನ ನಿಲ್ಲಿಸಿದ್ರು, ಬೈಕ್ಗಳಿಗೂ ಕೂಡ ಹಾನಿಯಾಗಿದೆ. ಹತ್ತಕ್ಕೂ ಅಧಿಕ ಬೈಕ್ಗಳು ಜಖಂ ಆಗಿರೋದು ಗೊತ್ತಾಗ್ತಾ ಇದೆ. ಅದೃಷ್ಟಕ್ಕೆ ಯಾವುದೇ ಪ್ರಾಣಾಪಾಯ ಆಗಿಲ್ಲ, ಜನ ಮಿಸ್ ಜಸ್ಟ್ ಮಿಸ್ ಆಗಿದ್ದಾರೆ. ನೋಡ್ತಾ ಇದ್ದೀರಾ ನೀವು ದೃಶ್ಯದಲ್ಲಿ ಯಾವ ರೀತಿಯಾಗಿ ಪಾರ್ಕ್ ಮಾಡಿರ್ತಾರಲ್ಲ ಟೂ ವೀಲರ್ಗಳನ್ನ, ಇದರ ಮೇಲೇನೆ ಬಿದ್ದಿರುವಂತಹ ಮರ, ಎಲ್ಲ ವಾಹನಗಳು ಜಖಂ ಆಗಿದೆ. ಈಗ ಗೊತ್ತಾಗ್ತಿರೋದು ಅಂತ ಹೇಳಿದ್ರೆ ಹತ್ತಕ್ಕೂ ಅಧಿಕ ಬೈಕ್ಗಳು ಜಖಂ ಆಗಿದೆ ಅಂತ. ಜೊತೆಗೆ ಪಾನಿಪುರಿ ಅಂಗಡಿ ಕೂಡ ಇತ್ತು, ಅಂಗಡಿಗೂ ಕೂಡ ಹಾನಿಯಾಗಿದೆ. ಬೈಕ್ ನಿಲ್ಲಿಸಿ ತಮ್ಮ ತಮ್ಮ ಕೆಲಸಗಳಿಗೆ ಹೋಗಿರ್ತಾರೆ, ರಸ್ತೆಯ ಪಕ್ಕದಲ್ಲಿ ಪಾರ್ಕಿಂಗ್ ಮಾಡಿರ್ತಾರೆ. ನಿಲ್ಲಿಸಿರುವಂತಹ ಬೈಕ್ಗಳೆಲ್ಲವೂ ಕೂಡ ಜಖಂ ಆಗಿದೆ. ಸುಮಾರು ಹತ್ತಕ್ಕೂ ಅಧಿಕ ಬೈಕ್ಗಳಿಗೆ ಹಾನಿಯಾಗಿದೆ. ನೋಡ್ತಾ ಇದ್ದೀರಲ್ಲ, ಒಂದೊಂದೇ ಭಾಗದಲ್ಲಿ ಏನೇನಾಯ್ತು ಬೆಂಗಳೂರಿನಲ್ಲಿ ಕೇವಲ ಸಂಜೆಯಿಂದ ಸುರಿದಂತ ಮಳೆಗೆ ಅನ್ನೋದಾಗಿ ತೋರಿಸ್ತಾ ಇದ್ವಿ ನಾವು. ಇನ್ನು ರಿಚ್ಮಂಡ್ ಟೌನ್ ರಸ್ತೆ ಕೂಡ ಏನು ಭಿನ್ನವಾಗಿಲ್ಲ, ನದಿ ರೀತಿಯಾಗಿದೆ, ನೀರಿನಿಂದ ಮುಚ್ಚಿ ಹೋಗಿದೆ ರಸ್ತೆ. ನೀವು ನೋಡ್ತಾ ಇದ್ದೀರಾ, ಕಾರ್ ಬೈಕ್ ಸವಾರರು ಪರದಾಟ ಮಾಡ್ತಾ ಇದ್ದಾರೆ, ಪರದಾಡುವಂತ ಪರಿಸ್ಥಿತಿ.
ಹಾ, ಅದನ್ನ ತೋರಿಸ್ತೀವಿ ಈಗ. ಅದೊಂದು ಬಾಕಿ.
ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್, ಲೈವ್ ನಲ್ಲಿ ಕನೆಕ್ಟ್ ಆಗ್ತಾ ಇದ್ದಾರೆ. ಶಿವಪ್ರಸಾದ್, ನೀವಿರುವಂತಹ ಸ್ಥಳ ಜೊತೆಗೆ ಅಲ್ಲಿಯ ಒಂದು ಸಿಚುಯೇಷನ್ ಯಾವ ರೀತಿಯಾಗಿದೆ ಅಂತ.
ಚೈತ್ರ, ಇದು ಸಂಜೆಯಿಂದಲೂ ಕೂಡ ಬೆಂಗಳೂರಿನಲ್ಲಿ ಧಾರಾಕಾರ ಮಳೆ ಆರಂಭವಾಗಿರ್ತಕ್ಕಂಥದ್ದು. ನಾವೀಗ ಬೆಂಗಳೂರಿನ ರಿಚ್ಮಂಡ್ ಸಮೀಪ ರಿಚ್ಮಂಡ್ ಸರ್ಕಲ್ ಸಮೀಪ ಇರತಕ್ಕಂಥ ಇಂಡಿಯಾ ರಸ್ತೆಯಲ್ಲಿದ್ದೇವೆ. ನೀವೀಗಾಗಲೇ ನನ್ನ ಹಿಂಭಾಗದಲ್ಲಿ ಗಮನಿಸಬಹುದಾಗಿದೆ, ಬೆಂಗಳೂರಿನ ಬಹುತೇಕ ರಸ್ತೆಗಳು ಜಲಾವೃತವಾಗಿರ್ತಕ್ಕಂಥದ್ದು. ಸಂಜೆಯಿಂದಲೂ ಸುರಿದಂತಹ ಧಾರಾಕಾರ ಮಳೆಗೆ ಬೆಂಗಳೂರಿನ ಹಲವು ತಗ್ಗು ಪ್ರದೇಶದ ರಸ್ತೆಗಳು ಸುಮಾರು ಎರಡರಿಂದ ಮೂರು ಅಡಿಗಳವರೆಗೂ ಕೂಡ ಜಲಾವೃತವಾಗಿರ್ತಕ್ಕಂಥದ್ದು. ವಾಹನ ಸವಾರರು ಕೂಡ, ದ್ವಿಚಕ್ರ ವಾಹನ ಕೂಡ ಸವಾರರು ಕೂಡ ಪರದಾಡುವಂತಹ ದೃಶ್ಯಗಳು ಸಾಮಾನ್ಯವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಗಾಳಿ ಸಹಿತ ಮಳೆ ಬಿದ್ದಿದ್ದರ ಪರಿಣಾಮವಾಗಿ ಬೆಂಗಳೂರಿನ ಬಸವೇಶ್ವರ ನಗರ, ಹುಳಿಮಾವು ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಈಗಾಗಲೇ ಧರೆಗೆ ಮರಗಳು ಉರುಳಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಎಲೆಕ್ಟ್ರಿಕ್ ಪೋಲ್ಗಳು ಕೂಡ ರಸ್ತೆಗೆ ಬಿದ್ದಿರ್ತಕ್ಕಂಥದ್ದನ್ನ ಗಮನಿಸಬಹುದಾಗಿದೆ. ಈಗಾಗಲೇ ಬೆಂಗಳೂರಿನ ಬಸವೇಶ್ವರ ನಗರ, ಹುಳಿಮಾವು, ವಿಜಯನಗರ, ಜಯನಗರ ಸೇರಿದಂತೆ ಹಲವೆಡೆಗಳಲ್ಲಿ ಮರಗಳು ಧರೆಗೆ ಉರುಳಿರ್ತಕ್ಕಂಥ ವರದಿಯಾಗಿರ್ತಕ್ಕಂಥದ್ದು. ಬೆಂಗಳೂರಿನ ಬಹುತೇಕ ರಸ್ತೆಗಳು ಇದೇ ರೀತಿಯ ವ್ಯವಸ್ಥೆ ಇರ್ತಕ್ಕಂಥದ್ದು. ಈಗಾಗಲೇ ಅಂಡರ್ ಪಾಸ್ಗಳಲ್ಲೂ ಕೂಡ ನೀರು ಆವೃತ್ತಿಯಾಗಿದೆ. ಬೆಂಗಳೂರಿನ ಕೀಮೋ ಥಿಯೇಟರ್ ಅನ್ನ ಅಂಡರ್ ಪಾಸ್, ಅದು ಕೀಮೋ ಥಿಯೇಟರ್ ಸಮೀಪ ಇರತಕ್ಕಂಥ ಅಂಡರ್ ಪಾಸ್ ನಲ್ಲೂ ಕೂಡ ಬಿಎಂಟಿಸಿ ಬಸ್ ಸಿಲುಕಿತ್ತು. ತದನಂತರದಲ್ಲಿ ಆ ಬಸ್ನ ಒಳಭಾಗದಲ್ಲಿಂದ ನೆಲಮಂಗದಿಂದ ಬೆಂಗಳೂರಿಗೆ, ಬೆಂಗಳೂರಿನ ಮೆಜೆಸ್ಟಿಕ್ಗೆ ಬರ್ತಿದ್ದಂತಹ ಬಿಎಂಟಿಸಿ ಬಸ್ನಲ್ಲಿ ಪ್ರಯಾಣಿಕರು ಕೂಡ ಸಿಲುಕಿದ್ರು. ಈ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ಸುರಕ್ಷಿತವಾಗಿ ಕರೆತರುವ ಕೆಲಸವನ್ನು ಅಲ್ಲಿರ್ತಕ್ಕಂಥ ಬಸ್ ಕಂಡಕ್ಟರ್ ಹಾಗೂ ಬಸ್ನ ಚಾಲಕ ಮಾಡಿರ್ತಕ್ಕಂಥದ್ದು. ತದನಂತರದಲ್ಲಿ ಅಷ್ಟೇ ಅಲ್ಲದೆ ಮೆಟ್ರೋ ಸೇವೆಯಲ್ಲೂ ಕೂಡ ವ್ಯತ್ಯಯ ಆಗಿರ್ತಕ್ಕಂಥದ್ದು. ಎಂ ಜಿ ರಸ್ತೆಯಿಂದ ಎಂ ಜಿ ರಸ್ತೆಯಿಂದ ಇಂದಿರಾನಗರದವರೆಗೂ ಕೂಡ ಮೆಟ್ರೋದಲ್ಲಿ ಮೆಟ್ರೋ ವಾಹ ತೆರಳಬೇಕಾದ್ರೆ ಸ್ಥಗಿತ ಆಗಿರ್ತಕ್ಕಂಥದ್ದು. ಮೆಟ್ರೋ ಸೇವೆಯಲ್ಲೂ ಕೂಡ ವ್ಯತ್ಯಯ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ನೀವೀಗಾಗಲೇ ಗಮನಿಸ್ತಾ ಇದ್ದಾರೆ ಟಿವಿ ನೈನ್ ದೃಶ್ಯಾವಳಿಗಳಲ್ಲಿ ರೀನಿಯರ್ ಸ್ಟ್ರೀಟ್ ನ ಮುಂಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ರಸ್ತೆಯಲ್ಲಿ ಯಾವ ರೀತಿಯಾಗಿ ವಾಹನ ಸವಾರರು ಪರದಾಟವನ್ನ ನಡೆಸಿದ್ದಾರೆ ಅಂತೇಳಿ. ಹಿಂದೆಯೂ ಕೂಡ ತೆರಳಕ್ಕಾಗದೆ, ಮುಂದೆಯೂ ಕೂಡ ತೆರಳಕ್ಕಾಗದೆ ವಾಹನ ಸವಾರರು ಪರದಾಡುವಂತಹ ದೃಶ್ಯಗಳು ಬೆಂಗಳೂರಿನ ಬಹುತೇಕ ರಸ್ತೆಗಳಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಹಲವು ಬಾರಿ ಅಂದ್ರೆ ಮಳೆಗಾಲಕ್ಕೂ ಮುಂಚೆ ಬಿಬಿಎಂಪಿ ಹಲವು ಕ್ರಮಗಳನ್ನ ಕೈಗೊಳ್ಳಬೇಕು. ಎಲ್ಲೆಲ್ಲಿ ವಾಟರ್ ಲಾಗಿಂಗ್ ಆಗುತ್ತೆ ಈ ಎಡೆಗಳಲ್ಲಿ ಕಾಮಗಾರಿಗಳನ್ನ ಪೂರೈಸಿ ಸರಾಗವಾಗಿ ನೀರು ಹರಿಯುವಂತೆ ಮಾಡಬೇಕು. ಆದಾಗ್ಯೂ ಕೂಡ ಹಲವು ಬಾರಿ ಯಾವೆಲ್ಲ ಸ್ಥಳಗಳಲ್ಲಿ ಪ್ರತಿ ಬಾರಿಯೂ ಕೂಡ ವಾಟರ್ ಲಾಗಿಂಗ್ ಆಗುತ್ತೆ ಆ ಸ್ಥಳಗಳಲ್ಲಿ ಇಂದು ಕೂಡ ಇದೇ ರೀತಿಯ ಅವ್ಯವಸ್ಥೆ ಮುಂದುವರೆದಿರ್ತಕ್ಕಂಥದ್ದು. ಆದಾಗ್ಯೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಇನ್ನೂ ಈ ಕ್ರಮಕ್ಕೆ ಮುಂದಾಗಿಲ್ಲ. ಈಗಾಗಲೇ ಹಲವು ದೂರುಗಳು ಕೂಡ ಬಿಬಿಎಂಪಿಯ ಕಂಟ್ರೋಲ್ ರೂಮ್ಗೆ ಬರ್ತಿರ್ತಕ್ಕಂಥದ್ದು. ಚೈತ್ರ.
ಪ್ರಸಾದ್, ಡೀಟೇಲ್ಸ್ಗಾಗಿ. ನಮ್ಮ ಪ್ರತಿನಿಧಿ ಕೂಡ ಹೇಳ್ತಾ ಇದ್ರು, ಹೋದ ವರ್ಷ ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇತ್ತು, ಯಾವ್ಯಾವ ರಸ್ತೆಗಳಲ್ಲಿ ಆ ಸಮಸ್ಯೆ ಏನು ಬದಲಾಗಿಲ್ಲ, ಈ ಬಾರಿ ಮಳೆ ಬಂದಾಗ್ಲೂ ಅದೇ ರೀತಿಯಾದಂತಹ ಸಮಸ್ಯೆ ಸವಾರರನ್ನ ಕಾಡ್ತಾ ಇದೆ. ನೋಡ್ತಾ ಇದ್ದೀರಾ, ರಸ್ತೆ ಮೂಲಕವಾಗಿ ಹೋಗೋದಕ್ಕೆ ಅಸಾಧ್ಯ ಅನ್ನೋ ರೀತಿಯಲ್ಲಿದೆ. ರಸ್ತೆ ಯಾವುದು ಹೊಳೆ ಯಾವುದು ಗೊತ್ತಾಗ್ತಾ ಇಲ್ಲ. ಗುಂಡಿಗಳಂತೂ ಅಲ್ಲಲ್ಲಿದ್ದಾವೆ, ಯಾವುದನ್ನು ಗುರುತಿಸೋದಕ್ಕೆ ಸಾಧ್ಯವಾಗೋದಿಲ್ಲ, ಅಷ್ಟರ ಮಟ್ಟಿಗೆ ನೀರು ತುಂಬ ಹೋಗಿದೆ. ದಿನನಿತ್ಯ ಓಡಾಡುವಂತ ಸವಾರರಿಗೂ ಕೂಡ ಗೊತ್ತಾಗೋದಿಲ್ಲ ಎಲ್ಲಿ ಗುಂಡಿ ಇದೆ, ಎಲ್ಲಿ ಹೋದ್ರೆ ಏನಾಗುತ್ತೆ ಅನ್ನುವಂತ ಜಡ್ಜ್ಮೆಂಟ್ ಖಂಡಿತವಾಗಿಯೂ ಗೊತ್ತಾಗೋದಿಲ್ಲ. ಟೂ ವೀಲರ್ ಆಗಿರ್ಬೋದು, ಕಾರ್ನಲ್ಲಿ ಪ್ರಯಾಣಿಸೋರು ಎಲ್ರಿಗೂ ಕೂಡ ಸಮಸ್ಯೆ ಆಗಿದೆ. ಮತ್ತೊಂದು ಕಡೆಯಲ್ಲಿ ಮೆಟ್ರೋ ಸಂಚಾರ ಅದು ಕೂಡ ವ್ಯವಸ್ಥಿತವಾಗಿಲ್ಲ. ಮರ ಬಿದ್ದಿರೋದ್ರಿಂದ ಅಲ್ಲೂ ಕೂಡ ಸರಿಯಾದಂತ ಮೆಟ್ರೋ ವ್ಯವಸ್ಥೆ ಬಸ್ ಸಿಗ್ತಾ ಇಲ್ಲ ಮನೆಗೆ ಹೋಗೋರ್ಗೆ. ಎಲ್ಲಾ ರೀತಿಯಾಗಿ ಜನ ಪರದಾಡ್ತಾ ಇದ್ದಾರೆ. ಕಾರ್, ಬೈಕ್ ಸವಾರರು, ಮೆಟ್ರೋ ಮೂಲಕವಾಗಿ ಪ್ರಯಾಣಿಸೋರು, ರಸ್ತೆ ಮಾರ್ಗ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಕೆರೆ ರೀತಿ ಆಗಿದೆ ಅಂತ.
ಅದೊಂದು ತೋರಿಸ್ತೀವಿ ಈಗ, ಅದೊಂದು ಬಾಕಿ.
ಬೆಂಗಳೂರಿನಲ್ಲಿ ಒಂದೊಂದು ಕಡೆಯಲ್ಲೂ ಒಂದೊಂದು ರೀತಿಯಾದಂತಹ ಅವಾಂತರ. ಮಳೆ ಅಬ್ಬರಕ್ಕೆ ನೂರಕ್ಕೂ ಹೆಚ್ಚು ಮರಗಳು ಧರೆಗುರುಳಿದ್ದಾವೆ. ಸಂಜೆಯಿಂದ ಧರೆಗೆ ಉರುಳಿರುವಂತಹ ಮರಗಳ ಸಂಖ್ಯೆ ನೋಡೋದಾದ್ರೆ ನೂರ ಹದಿನೆಂಟು. ಬಿಬಿಎಂಪಿ ಕಂಟ್ರೋಲ್ ರೂಮ್ಗೆ ದೂರು ಹರಿದು ಬರ್ತಾ ಇದೆ. ಜನ ಕರೆ ಮಾಡ್ತಾನೆ ಇದ್ದಾರೆ. ನೂರ ಹದಿನೆಂಟು ಮರಗಳು, ನೂರ ಇಪ್ಪತ್ತೆಂಟು ಕೊಂಬೆಗಳು ಧರಾಶಾಹಿಯಾಗಿವೆ. ನಲವತ್ತೆಂಟು ಕಡೆ ಮಾತ್ರ ಮರಗಳ ತೆರವು ಕಾರ್ಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮಳೆ ಅಬ್ಬರಕ್ಕೆ ನೂರಾರು ಮರಗಳು ಧರೆಗುರುಳಿದ್ದಾವೆ. ಈಗ ಸದ್ಯಕ್ಕೆ ಬರ್ತಾ ಇರುವಂತಹ ಅಂಕಿಅಂಶ ನೋಡೋದಾದ್ರೆ ಸಂಜೆಯಿಂದ ಇಲ್ಲಿವರೆಗೆ ನೂರ ಹದಿನೆಂಟು ಮರಗಳು ಧರೆಗುರುಳಿದ್ದಾವೆ. ಬಿಬಿಎಂಪಿ ಕಂಟ್ರೋಲ್ ರೂಮ್ಗೆ ಕರೆ ಮಾಡ್ತಾನೆ ಇದ್ದಾರೆ ಜನ, ಅವ್ಯವಸ್ಥೆಯನ್ನ ಸರಿಪಡಿಸಿ ಮರಗಳನ್ನ ತೆರವುಗೊಳಿಸಿ ಅನ್ನೋದಾಗಿ. ಆದ್ರೆ ಆಗಿರೋದು ಮೂವತ್ತು ನಲವತ್ತಷ್ಟೇ. ನೂರ ಹದಿನೆಂಟು ಮರಗಳು ಜೊತೆಗೆ ಕೊಂಬೆಗಳು ರಸ್ತೆಗಳಿಗುರುಳಿದೆ, ಮೆಟ್ರೋ ಹಳಿಯ ಮೇಲೆ ಬಿದ್ದಿದೆ, ಹತ್ತಾರು ವಾಹನಗಳು ಜಖಮ್ಮಾಗಿದೆ. ಅವಾಗಿಂದ ತೋರಿಸ್ತಾ ಇದ್ವಿ ನಾವು ದೃಶ್ಯದಲ್ಲಿ, ಬೈಕ್ಗಳು ಸಾಲಾಗಿ ನಿಲ್ಲಿಸಿರುವಂತಹ ಬೈಕ್ಗಳೆಲ್ಲವೂ ಕೂಡ ಜಖಮ್ಮಾಗಿದೆ. ಜೊತೆಗೆ ಕಾರು ಅದು ಕೂಡ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ನಲವತ್ತೆಂಟು ರೆಂಬೆ ಕೊಂಬೆಗಳು ಬಿದ್ದಿರೋದು, ನೂರ ಹದಿನೆಂಟು ಮರಗಳು ಬಿದ್ದಿ.